ನಮಸ್ತೆ ಕರ್ನಾಟಕ, the nature YouTube ಚಾನೆಲ್ಗೆ ಸುಸ್ವಾಗತ. ಒಂಟೆ ಕಣ್ಣೀರಿನಿಂದ ಹಾವಿನ ವಿಷವನ್ನು ಗುಣಪಡಿಸಬಹುದು ಎಂಬುದು ಕೇವಲ ಒಂದು ಮಿಥ್ಯೆ, ಸುಳ್ಳು ನಂಬಿಕೆ. ಇದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರ ಅಥವಾ ವೈದ್ಯಕೀಯ ಪುರಾವೆ ಇಲ್ಲ. ಒಂಟೆ ಕಣ್ಣೀರು ಏಕೆ ಕೆಲಸ ಮಾಡುವುದಿಲ್ಲ? ವಿಷ ನಿರೋಧಕ ಗುಣಗಳಿಲ್ಲ. ಹಾವಿನ ವಿಷವು ಪ್ರೋಟೀನ್ಗಳು ಮತ್ತು ಕಿಣ್ವಗಳ ಸಂಕೀರ್ಣ ಮಿಶ್ರಣವಾಗಿದೆ. ಇದು ದೇಹದ ವ್ಯವಸ್ಥೆಗಳ ಮೇಲೆ, ನರಮಂಡಲ, ರಕ್ತಪರಿಚಲನೆ ಇತ್ಯಾದಿ ದಾಳಿ ಮಾಡುತ್ತದೆ. ವಿಷಪೂರಿತ ಹಾವಿನ ಕಡಿತಕ್ಕೆ ಇರುವ ಏಕೈಕ ಪರಿಣಾಮಕಾರಿ ವೈದ್ಯಕೀಯ ಚಿಕಿತ್ಸೆ ಎಂದರೆ ಆಂಟಿವೆನಮ್, ಆಂಟಿವೆನಮ್. ಆಂಟಿವೆನಮ್ ಅನ್ನು ಪ್ರಾಣಿಗಳ, ಹೆಚ್ಚಾಗಿ ಕುರಿ, ದೇಹಕ್ಕೆ ಅಲ್ಪ ಪ್ರಮಾಣದ ವಿಷವನ್ನು ಚುಚ್ಚುವ ಮೂಲಕ ಉತ್ಪಾದಿಸಲಾಗುತ್ತದೆ. ಇದರಿಂದ ಪ್ರಾಣಿಯ ದೇಹದಲ್ಲಿ ವಿಷದ ವಿರುದ್ಧ ಪ್ರತಿಕಾಯಗಳು, ಆಂಟಿಬಾಡೀಸ್ ಸೃಷ್ಟಿಯಾಗುತ್ತವೆ. ನಂತರ ಆ ಪ್ರತಿಕಾಯಗಳನ್ನು ಪ್ರಾಣಿಯ ರಕ್ತದಿಂದ ಬೇರ್ಪಡಿಸಿ ಆಂಟಿವೆನಮ್ ತಯಾರಿಸಲಾಗುತ್ತದೆ. ಒಂಟೆಯ ಕಣ್ಣೀರಿನಲ್ಲಿ ಈ ನಿರ್ದಿಷ್ಟ ಪ್ರತಿಕಾಯಗಳು ಅಥವಾ ಹಾವಿನ ವಿಷವನ್ನು ನಿಷ್ಕ್ರಿಯಗೊಳಿಸುವ ಯಾವುದೇ ಸಂಯುಕ್ತಗಳಿಲ್ಲ. ವಿಳಂಬದ ಅಪಾಯ. ಇಂತಹ ಜಾನಪದ ಪರಿಹಾರಗಳನ್ನು ನಂಬುವುದು ಅತ್ಯಂತ ಅಪಾಯಕಾರಿ, ಏಕೆಂದರೆ ಇದು ಸರಿಯಾದ ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆಯಲು ವಿಳಂಬಕ್ಕೆ ಕಾರಣವಾಗುತ್ತದೆ. ವಿಷಪೂರಿತ ಹಾವಿನ ಕಡಿತದ ಸಂದರ್ಭದಲ್ಲಿ ಸಮಯ ಬಹಳ ಮುಖ್ಯ. ಚಿಕಿತ್ಸೆ ವಿಳಂಬವಾದಷ್ಟು ರೋಗಲಕ್ಷಣಗಳು ತೀವ್ರವಾಗುತ್ತವೆ ಮತ್ತು ಶಾಶ್ವತ ಹಾನಿ ಅಥವಾ ಸಾವಿನ ಅಪಾಯ ಹೆಚ್ಚಾಗುತ್ತದೆ. ಸೋಂಕಿನ ಅಪಾಯ. ಕಣ್ಣೀರಿನಂತಹ ಯಾವುದೇ ಹೊರಗಿನ ವಸ್ತುವನ್ನು ಗಾಯಕ್ಕೆ ಹಾಕುವುದು ಸೋಂಕಿನ ಅಪಾಯವನ್ನು ಹೆಚ್ಚಿಸುತ್ತದೆ. ಇದು ಪರಿಸ್ಥಿತಿಯನ್ನು ಮತ್ತಷ್ಟು ಜಟಿಲಗೊಳಿಸುತ್ತದೆ. ಹಾವಿನ ಕಡಿತಕ್ಕೆ ಏನು ಮಾಡಬೇಕು? ಯಾರಾದರೂ ಹಾವು ಕಚ್ಚಿದರೆ ತಕ್ಷಣವೇ ಈ ಕೆಳಗಿನ ಕ್ರಮಗಳನ್ನು ತೆಗೆದುಕೊಳ್ಳುವುದು ನಿರ್ಣಾಯಕ. ಶಾಂತವಾಗಿರಿ. ಭಯದಿಂದ ಹೃದಯ ಬಡಿತ ಹೆಚ್ಚಾಗಬಹುದು. ಇದು ವಿಷವು ವೇಗವಾಗಿ ಹರಡಲು ಕಾರಣವಾಗಬಹುದು. ಕಚ್ಚಿದ ಅಂಗವನ್ನು ಸ್ಥಿರವಾಗಿಡಿ. ವಿಷದ ಹರಡುವಿಕೆಯನ್ನು ನಿಧಾನಗೊಳಿಸಲು ಕಚ್ಚಿದ ಅಂಗವನ್ನು ಆದಷ್ಟು ಸ್ಥಿರವಾಗಿಡಿ ಮತ್ತು ಹೃದಯದ ಮಟ್ಟಕ್ಕಿಂತ ಕೆಳಗೆ ಇರಿಸಿ. ಆಭರಣ ಮತ್ತು ಬಿಗಿಯಾದ ಬಟ್ಟೆಗಳನ್ನು ತೆಗೆಯಿರಿ. ಊತ ಸಾಮಾನ್ಯವಾಗಿದೆ, ಆದ್ದರಿಂದ ಬಿಗಿಯಾದ ಯಾವುದೇ ವಸ್ತುಗಳನ್ನು ತೆಗೆದುಹಾಕಿ. ಈ ಕೆಲಸಗಳನ್ನು ಮಾಡಬೇಡಿ. ವಿಷವನ್ನು ಹೀರಿಕೊಳ್ಳಲು ಪ್ರಯತ್ನಿಸಬೇಡಿ. ಗಾಯವನ್ನು ಕತ್ತರಿಸಬೇಡಿ. ಟೂರ್ನಿಕೆಟ್, ಬಿಗಿಯಾದ ಪಟ್ಟಿ ಕಟ್ಟಬೇಡಿ. ಐಸ್ ಅಥವಾ ಬಿಸಿ ಅನ್ವಯಿಸಬೇಡಿ. ಆಲ್ಕೋಹಾಲ್ ಅಥವಾ ಕೆಫೀನ್ ಕುಡಿಯಬೇಡಿ. ಹಾವನ್ನು ಹಿಡಿಯಲು ಪ್ರಯತ್ನಿಸಬೇಡಿ. ಆದರೂ ಅದರ ನೋಟವನ್ನು ತಿಳಿದಿರುವುದು ವೈದ್ಯರಿಗೆ ಸಹಾಯ ಮಾಡಬಹುದು. ತಕ್ಷಣ ವೈದ್ಯಕೀಯ ನೆರವು ಪಡೆಯಿರಿ. ಹತ್ತಿರದ ಆಸ್ಪತ್ರೆ ಅಥವಾ ವೈದ್ಯಕೀಯ ಸೌಲಭ್ಯಕ್ಕೆ ಸಾಧ್ಯವಾದಷ್ಟು ಬೇಗ ಹೋಗಿ. ವಿಷಪೂರಿತ ಹಾವಿನ ಕಡಿತಕ್ಕೆ ಮುಖ್ಯ ಚಿಕಿತ್ಸೆ ಆಂಟಿವೆನಮ್ ಆಗಿದೆ. ಇದನ್ನು ವೈದ್ಯಕೀಯ ವೃತ್ತಿಪರರು ಮಾತ್ರ ನೀಡಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಾವಿನ ಕಡಿತಕ್ಕೆ ಯಾವಾಗಲೂ ಆಧುನಿಕ ಔಷಧಿಯನ್ನು ಅವಲಂಬಿಸಿ ಮತ್ತು ತಕ್ಷಣವೇ ವೃತ್ತಿಪರ ವೈದ್ಯಕೀಯ ಸಹಾಯವನ್ನು ಪಡೆಯಿರಿ. ಒಂಟೆ ಕಣ್ಣೀರಿನಂತಹ ಜಾನಪದ ಪರಿಹಾರಗಳು ಪರಿಣಾಮಕಾರಿಯಲ್ಲ ಮತ್ತು ಸರಿಯಾದ ಚಿಕಿತ್ಸೆಯನ್ನು ವಿಳಂಬಗೊಳಿಸಿದರೆ ಪ್ರಾಣಾಂತಿಕವಾಗಬಹುದು. ಈ ಮಾಹಿತಿ ಇಷ್ಟ ಆದರೆ ನಮ್ಮ the nature YouTube ಚಾನೆಲ್ನು like, subscribe and share ಮಾಡಿ. ನಮಸ್ಕಾರ ಕರ್ನಾಟಕ.